Hrudayataranga YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. Hrudayataranga ವ್ಯೂವರ್ಸ್, ಸಬ್ಸ್ಕ್ರೈಬರ್ ಏನಿದ್ದೀರಾ, ನಿಮಗಾಗಿ ನಾವು ಹೊಸದೊಂದು ಕಾರ್ಯಕ್ರಮನ ಪರಿಚಯಿಸ್ತಾ ಇದ್ದೀವಿ. 19ನೇ ತಾರೀಕು ಹುಣ್ಣಿಮೆಯ ದಿವಸ ಸೋಮವಾರ ಏನಿದೆ, ಇವತ್ತೊಂದು ದಿವಸದಿಂದ ನಾವು ನಿತ್ಯ ಪಂಚಾಂಗ ಅಂತ ಕಾರ್ಯಕ್ರಮನ ಒಂದು ಪರಿಚಯಿಸ್ತಾ ಇದ್ದೀವಿ. ಇದು ಜನಗಳಿಗೆ ಇನ್ನೂ ಹತ್ರ ಆಗೋಕ್ಕೋಸ್ಕರ ಅಸ್ಟ್ರಾಲಜಿ, ನ್ಯೂಮರಾಲಜಿ ಮತ್ತು ವಾಸ್ತು ಸಂಬಂಧಪಟ್ಟಂಥ ಯಾವುದೇ ಒಂದು ನಿಮ್ಮ ಒಂದು ಪ್ರಶ್ನೆಗಳಿತ್ತು ಅಂದರೂ ಕೂಡ ಇದರಲ್ಲಿ ನಾವು ಉತ್ತರಿಸ್ತಾ ಇದ್ದೇವೆ. ಸೊ ನಿಮ್ದೇನೇ ಒಂದು ಕ್ವಶನ್ ಇದ್ರೂ ಕೂಡ ದಯವಿಟ್ಟು ಕೇಳ್ಬೋದು. ಸೊ ಇವತ್ತು ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಇದೆ. ಸೊ rakshabandhan ಅವತ್ತೇ ಒಂದು ಬಿದ್ದಿರೋದ್ರಿಂದ ತುಂಬ ಪಾವಿತ್ರತೆ ಅನ್ನೋದಿದೆ. ಸೊ rakshabandhan ಅನ್ನೋದು ಮಹಾಭಾರತದ ಕಾಲದಿಂದ ಬಂದಿರೋದು. ಮಹಾಭಾರತದ ಕಾಲದಲ್ಲಿ ಏನು ಶ್ರೀಕೃಷ್ಣ ಪರಮಾತ್ಮನಿಗೆ ದ್ರೌಪದಿ ತನ್ನ ವಸ್ತ್ರದ ಒಂದು ತುಂಡನ್ನ ಶ್ರೀಕೃಷ್ಣ ಪರಮಾತ್ಮ ಕಟ್ತಾರೆ, ಆವತ್ತಿಂದ ಹಿಡಿದು ಇವತ್ತಿನ ತನಕ rakshabandhan ಅನ್ನೋದೊಂದು ನಡ್ಕೊಳ್ತಾ ಬರ್ತಾ ಇದೆ. ಪ್ರತಿಯೊಬ್ಬ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ತನ್ನ ಒಬ್ಬ ಅಣ್ಣ ತಮ್ಮನಿಗೆ rakshabandhan ಕಟ್ಟಿ ಶ್ರೀರಕ್ಷೆ ಸದಾ ನಮ್ಮ ಅಣ್ಣಂದು ನನ್ನ ಮೇಲಿರಲಿ, ವಂಶ ಪಾರಂಪರೆಯಾಗಿರಲಿ ಅಂತ ಬಯಸ್ಕೊಳ್ತಾ ಮಾಡ್ಕೊತ ಬಂದಿರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಸೊ ಇದನ್ನು ನಾವು ಭಾರತೀಯರು ತುಂಬಾ ಇಷ್ಟಪಟ್ಟು ಆಚರಿಸ್ತೀವಿ ಪ್ರತಿ ವರ್ಷ. ನಮ್ಮ ಒಬ್ಬ ಅಣ್ಣನಿಗಾಗಲಿ ತಮ್ಮನಿಗಾಗಲಿ ಒಳಿತಾಗಲಿ, ಜೀವನದಲ್ಲಿ ಚೆನ್ನಾಗಿರಲಿ, ಸದಾ ಸಂತೋಷವಾಗಿರಲಿ, ಸಕಲೈಶ್ವರ್ಯಗಳು ಪ್ರಾಪ್ತಿ ಆಗಲಿ ಅಂತ ಬಯಸ್ಕೊತ ಮಾಡ್ಕೊತ ಹೋಗ್ತಾ ಇರುವಂಥ ಒಂದು ಕಾರ್ಯಕ್ರಮ ಆಗಿದೆ. ಸೊ ಇವತ್ತಿನ ಪುಣ್ಯಕಾಲ ಏನಿದೆ, ಶ್ರವಣ ಮಾಸದ ಹುಣ್ಣಿಮೆ, ಪೂರ್ಣಚಂದ್ರ ಇರುವಂಥ ದಿವಸ ಆಗಿರೋದ್ರಿಂದ ಇವತ್ತಿನ ವಿಶೇಷತೆ ಏನಪ್ಪ ಇದೆ ಅಂತ ಹೇಳಿದ್ರೆ, ಸೂರ್ಯೋದಯ ಇವತ್ತಿನ ಬೆಳಗಿನ ಜಾವ 6 ಗಂಟೆ 1 ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಸೂರ್ಯಾಸ್ತ ಸಂಜೆ 6 ಗಂಟೆ 41 ನಿಮಿಷಕ್ಕೆ ಆಗುತ್ತೆ. ಚಂದ್ರೋದಯ ಏನಿದೆ ಸಂಜೆ 6 ಗಂಟೆ 35 ನಿಮಿಷಕ್ಕೆ ಆಗುತ್ತೆ. ಸೊ ಹಾಗೆ ಚಂದ್ರಾಸ್ತ ಮಾರನೇ ದಿವಸ 5 ಗಂಟೆ 35 ನಿಮಿಷಕ್ಕೆ ಆಗುತ್ತೆ. ಶುಕ್ಲ ಪಕ್ಷ ಆಗಿರೋದ್ರಿಂದ ಸೊ ಪೂರ್ಣಚಂದ್ರ ಇದೆ, ಹುಣ್ಣಿಮೆ ಅಂತ ಹೇಳ್ತಾರೆ. ಸೊ ಹಾಗೇನೆ ಇವತ್ತಿನ ವಿಶೇಷತೆ ಅಂದರೆ ಹುಣ್ಣಿಮೆ, rakshabandhan ಅದೇ ದಿವಸ ಬಿದ್ದಿದೆ. ಸೊ ಎಲ್ರಿಗೂ ಒಂದು ಒಳ್ಳೇದಾಗಲಿ, ಸನ್ಮಂಗಳ ಉಂಟಾಗಲಿ ಅಂತ ಬಯಸ್ತಾ ಇದ್ದೀವಿ. ಸೊ ರಾಹುಕಾಲ ಬಂದ್ಬಿಟ್ಟು ಬೆಳಗಿನ ಜಾವ 7 ಗಂಟೆ 30 ನಿಮಿಷದಿಂದ ಸ್ಟಾರ್ಟ್ ಆಗುತ್ತೆ. ಹಾಗೇನೆ ಅದು ಬೆಳಗಿನ ಜಾವ ಅಂದರೆ 9 ಗಂಟೆಗೆ ಅದು ಮುಕ್ತಾಯ ಆಗುತ್ತೆ. ಹಾಗೇನೆ ಯಮಗಂಡ ಕಾಲ ಏನಿದೆ ಬೆಳಗಿನ ಜಾವ 10 ಗಂಟೆ 30 ನಿಮಿಷದಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಬೆಳಗಿನ ಜಾವ 11 ಗಂಟೆ 30 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಸೊ ಗುಳಿಕಾ ಕಾಲ ಏನಿದೆ 1 ಗಂಟೆ 54 ನಿಮಿಷ ಮಧ್ಯಾಹ್ನದಿಂದ ಹಿಡಿದು 3 ಗಂಟೆ 28 ನಿಮಿಷದ ತನಕ ಗುಳಿಕಾ ಕಾಲ ಇರುತ್ತೆ. ಸೊ ಈ ಮೂರು ಸಮಯ ಬಿಟ್ಟು ಬೇರೆ ಸಮಯದಲ್ಲಿ ನೀವು ಯಾರೇ ಆಗಲಿ ಅಕ್ಕ ತಂಗಿರು ಅವರ ಅಣ್ಣ ತಮ್ಮಂದಿರಿಗೆ rakshabandhan ಕಟ್ಟಿ. ಸೊ Rakhi ಕಟ್ಟೋದು ಹೇಗಪ್ಪ ಇರಬೇಕು ಅಂತ ಹೇಳಿದ್ರೆ, ಆದಷ್ಟು ಈ ಬ್ಲ್ಯಾಕ್ ಕಲರ್ನ ಅವಾಯ್ಡ್ ಮಾಡಿ. ಸೊ ಕೆಂಪು ಬಣ್ಣ ಮಿಶ್ರಿತ ಹಳದಿ ಕೇಸರಿ ಬಣ್ಣದನ್ನ ಆದಷ್ಟು ಕಟ್ಟಿ. ಸೊ ಇದೊಂದು ಶ್ರೇಯಸ್ಕರ ಅಂತ ಹೇಳ್ತಾರೆ. ಸೊ ಈಗ ಹೇಗಾಗಿದೆ ಅಂದ್ರೆ ಡಿಸೈನ್ ಡಿಸೈನ್ ಆಗಿ ರಾಖಿಗಳು ಬರ್ತಾ ಇವೆ. ಆದಷ್ಟು ಕಪ್ಪು ಬಣ್ಣನ ಅವಾಯ್ಡ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಹಾಗೆ ಏನು ಅಕ್ಕ ತಂಗಿ ಇರ್ಬೋದು, ಅವ್ರ ಅಣ್ಣ ತಮ್ಮನಿಗೆ ಏನು Rakhi ಕಟ್ತೀರಾ, ಆ Rakhi ಕಟ್ಟೋ ಟೈಮಲ್ಲಿ ಒಂದು 6 ಲವಂಗ ಅಂತ ತಗೊಳ್ಳಿ. ಅವರ ಅಣ್ಣ ಅಥವಾ ತಮ್ಮ ಏನಿದ್ದಾರೆ ಅವ್ರಿಗೆ Rakhi ಕಟ್ಟಾದ ನಂತರ ಈ ಒಂದು ಲವಂಗ ಏನಿದೆ ಅವ್ರ ಕೈಲಿ ಕೊಟ್ಟು ನಿಮಗೆ ಸಕಲೈಶ್ವರ್ಯಗಳು ಪ್ರಾಪ್ತಿಯಾಗಲಿ, ಸದಾ ಸುಖವಾಗಿರಿ, ಸಂತೋಷವಾಗಿರಿ ಅಂತ ಹಾರೈಸ್ಬಿಟ್ಟು ಕೊಡಬೇಕಾಗುತ್ತೆ. ಸೊ ಆ ಲವಂಗ ತಗೊಂಡು ಏನು ಮಾಡಬೇಕು ಅನ್ನೋದೊಂದು ಪ್ರಶ್ನೆ ಇದ್ದೇ ಇರುತ್ತಲ್ವಾ. ಆ ಲವಂಗನ ತಗೊಂಡು ಏನು ಪರ್ಸ್ ಯೂಸ್ ಮಾಡ್ತಾರೆ ಆ ಪರ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಅವ್ರು ದುಡ್ಡು ಕಾಸು ಎಲ್ಲಿ ಇಡ್ತಾರೋ ಅಲ್ಲಿ ಇಟ್ಕೊಂಡ್ರೆ ಆಯಿತು. ಸೊ ಪ್ರತಿ ವರ್ಷ ಅಂದರೆ ವರ್ಷ ಪೂರ್ತಿ ಅವ್ರಿಗೆ ಸಕಲೈಶ್ವರ್ಯಗಳು ಪ್ರಾಪ್ತಿ ಆಗುತ್ತೆ, ಇರುವಂಥ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಅದ ನಂತರ ಅಣ್ಣ ಆಗಲಿ ತಮ್ಮ ಆಗಲಿ Rakhi ಕಟ್ಸ್ಕೊಂತಾನೆ, ತಂಗಿದಿರಿಗೆ ದುಡ್ಡು ತಗೊಳಪ್ಪ ಅಂತ ಕೊಟ್ಬಿಡ್ತಾನೆ. ದುಡ್ಡು ಕೊಡೋದು ಕೊಟ್ಟೇ ಕೊಡ್ತೀರ, ಆದರೆ ಈ ವರ್ಷದಿಂದ ದಯಮಾಡಿ ತಾಂಬೂಲ ಜೊತೆ ನೀವೇನೇ ಗಿಫ್ಟಿಂಗು ಅಥವಾ ದುಡ್ಡು ಕೊಡೋದಿರುತ್ತೆ ನಿಮ್ಮ ತಂಗಿಗೆ ಅಥವಾ ನಿಮ್ಮ ಅಕ್ಕನಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿ. ಸೊ ಇದೇನಾಗುತ್ತೆ, ಏನಕ್ಕೆ ಕೊಡ್ಬೇಕು ಹೀಗೆ ಅಂತ ಎಲ್ಲರ ಮೈಂಡಲ್ಲೂ ಇದ್ದೇ ಇರುತ್ತೆ. ಇದೇನಕ್ಕೆ ಕೊಡ್ಬೇಕಪ್ಪ ಅಂತ ಹೇಳಿದಾಗ, ತಂಗಿಲಿ ಯಾವುದೇ ಒಂದು ನೆಗೆಟಿವಿಟಿ ಇತ್ತು ಅಂದರೆ ಅದು ಪಾಸಿಟಿವಿಟಿಯಾಗಿ ಕನ್ವರ್ಟ್ ಆಗುತ್ತೆ. ಸುಮಾರು ಜನ ಮದುವೆ ಆಗದಿರೋ ತಂಗಿದಿರು ಇರ್ತಾರೆ, ಕೆಲವರಿಗೆ ಅಕ್ಕಂದಿರಿನ ಮದುವೆ ಆಗಿರಲ್ಲ, ಗಂಡು ಹುಡುಕ್ತಾ ಇರ್ತಾರೆ, ಸಂಬಂಧ ಕೂಡ ಬರ್ತಾರಲ್ಲ. ಸೊ ತಾಂಬೂಲದ ಜೊತೆ ಇದೇನು ದಕ್ಷಿಣೆ ಅಥವಾ ದುಡ್ಡು ಅಥವಾ ಗಿಫ್ಟು ಏನು ಕೊಡ್ತೀರಾ, ಅದು ನೆಗೆಟಿವಿಂದ ಪಾಸಿಟಿವ್ ಕ್ರಿಯೇಟಿವಿಟಿ ಆಗುತ್ತೆ. ಸೊ ಅಲ್ಲಿ ಕ್ರಿಯೇಟ್ ಆಗಿದ್ಮೇಲೆ ಪಾಸಿಟಿವಿಟಿ ಅನ್ನೋದು ಅವ್ರ ಲೈಫಲ್ಲಿ ಬೇಗ ಮದುವೆ ಆದರೂ ಆಗುತ್ತೆ, ಇಲ್ಲ ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗುತ್ತೆ. ಸೊ ಈ ಥರ ಒಂದು ವಿಶೇಷತೆ. ಸೊ rakshabandhan ಈ ರೀತಿಯಿಂದ ಆಚರಿಸೋದ್ರಿಂದ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ.